10 ರೂಪಾಯಿಯ ಸೋಪಿನಲ್ಲಿ ಅರಳಿದ್ದಾನೆ ಶ್ರೀರಾಮಚಂದ್ರ. ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಕಲಾವಿದರು ಕೈಚಳಕವನ್ನು ತೋರಿಸ್ತಾ ಇದ್ದಾರೆ. ಸೀಮೆ ಸುಣ್ಣದಲ್ಲಿ ರಾಮ ಇರ್ಬೋದು. ಈಗ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, 10 ರೂಪಾಯಿಯ ಸೋಪಿನಲ್ಲಿ ಶ್ರೀರಾಮಚಂದ್ರ ಪ್ರಭು ಅರಳಿದ್ದಾನೆ. ಕಲಾವಿದ ವಿಜಯ್ ಕುಮಾರ್ ಕೈಯಲ್ಲಿ ರಾಮನ ವಿನ್ಯಾಸವನ್ನು ನೀವಿಲ್ಲಿ ನೋಡಬಹುದು. ರಾಯಚೂರಿನ ಲಿಂಗಸುಗೂರು ತಾಲೂಕಿನ ಕಲಾವಿದ ಈತ ಗುಂಡು ಪಿನ್ಗಳನ್ನು ಬಳಸಿ ಸೋಪಿನಲ್ಲಿ ವಿನ್ಯಾಸವನ್ನು ಮಾಡಿದ್ದಾರೆ. ಕಲಾವಿದ ವಿಜಯ್ ಕೈಚಳಕಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಗುತ್ತೆ ನಾಳೆ. ಆ ಕ್ಷಣ ಸನ್ನಿಹಿತವಾಗ್ತಾ ಇದ್ದಂಗೆ ರಾಮ ಮಂದಿರ ಅಂದಾಗ ತನ್ನದೇ ಆದಂತಹ ಒಂದು ಅಳಿಲು ಸೇವೆ ಇರಬೇಕು ಅಂತ ಪ್ರತಿಯೊಬ್ಬರು ಕೂಡ ಆಶಾಭಾವನೆಯಲ್ಲಿರ್ತಾರೆ. ತಮ್ಮದೇ ಆದಂತಹ ಭಕ್ತಿ ಇದು, ತಮ್ಮದೇ ಆದಂತಹ ಪ್ರೀತಿ ಇದು, ತಮ್ಮದೇ ಆದಂತಹ ಗೌರವ ಇದು. ನೀವು ನೋಡ್ತಾ ಇದ್ದೀರಿ 10 ರೂಪಾಯಿಯ ಈ ಸೋಪಿನಲ್ಲಿ ರಾಮ ಹೇಗೆ ಅರಳಿದ್ದಾನೆ ಅಂಥೇಳಿ. ಇಂತಹ ಕಲಾವಿದರು ಬಹಳಷ್ಟು ಮಂದಿ ತಮ್ಮದೇ ಆದಂತಹ ಭಕ್ತಿಭಾವವನ್ನು ಈ ಮೂಲಕ ಮೆರೀತಾ ಇದ್ದಾರೆ. 10 ರೂಪಾಯಿಯ ಸೋಪ್ನಲ್ಲಿ ಪ್ರಭು ಶ್ರೀರಾಮ ಅರಳಿದ್ದಾರೆ. ಯಾರಿ ಕಲಾವಿದ ಅಂತ ನಾವು ನೋಡ್ತಾ ಹೋಗೋದಾದರೆ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ವ್ಯಕ್ತಿಯವರು ಗುಂಡು ಪಿನ್ಗಳನ್ನು ಬಳಸಿ ಸೋಪ್ನಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಕೆತ್ತನೆಗಾಗಿ ಸುಮಾರು 3 ಗಂಟೆಗಳ ಸಮಯ ಅವಕಾಶವನ್ನು ಇವರು ಪಡೆದುಕೊಂಡಿದ್ದಾರೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ರಾಮನ ವಿನ್ಯಾಸವನ್ನು ಮಾಡಿದ್ದಾರೆ. ವಿಜಯ್ ಕುಮಾರ್ ಕೈಯಲ್ಲಿ ಅರಳಿದ ಶ್ರೀರಾಮ ಪ್ರಭುವನ್ನು ನೀವು ನೋಡ್ತಾ ಇದ್ದೀರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.